ವಿಧಾನಸೌಧ ನಿರ್ಮಾಣಕ್ಕೆ ಒಟ್ಟಾರೆಯಾಗಿ ಖರ್ಚಾದ ಹಣವೆಷ್ಟು? ಸರ್ ಎಂ ವಿಶ್ವೇಶ್ವರಯ್ಯ ಅವರು ವಿಧಾನಸೌಧ ಕಟ್ಟೋಕ್ಕೂ ಮುಂಚೆ ಏನಂತ ಹೇಳಿದರು? ಕೆಂಗಲ್ ಹನುಮಂತಯ್ಯರವರು ವಿಧಾನಸೌಧ ನಿರ್ಮಾಣ ಆಗುತ್ತಿರುವ ಸಮಯದಲ್ಲಿ ಮಾರುವೇಷದಲ್ಲಿ ಯಾಕೆ ಹೋಗುತ್ತಿದ್ದರು? ಜೊತೆಗೆ ವಿಧಾನಸೌಧ ಕಟ್ಟಿದ ಕೆಂಗಲ್ ಹನುಮಂತಯ್ಯ ಅವರೇ ವಿಧಾನಸೌಧದಲ್ಲಿ ಕೇವಲ ಒಂದು ದಿನವೂ ಆಡಳಿತವನ್ನು ಮಾಡದೆ ತನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇಕೆ? ಅದೇ ರೀತಿ ವಿಧಾನಸೌಧದ ಬಗ್ಗೆ ತಿಳಿಯದೇ ಇರುವಂತಹ ವಿಷಯವನ್ನು ಹೇಳಲು ಹೊರಟಿದ್ದೇನೆ. ವಿಧಾನಸೌಧವನ್ನು ಕಟ್ಟಿಸಿದವರು ಕೆಂಗಲ್ ಹನುಮಂತಯ್ಯನ ಅವರೇ ಅಂತ ಎಲ್ಲರಿಗೂ ಗೊತ್ತು. ಆದರೆ ವಿಧಾನಸೌಧ ಕಟ್ಟುವ ಸಮಯದಲ್ಲಿ ಏನೆಲ್ಲ ನಡೆದಿತ್ತು ಅಂತ ಅಷ್ಟಕ್ಕೂ ಯಾರಿಗೂ ಗೊತ್ತಿಲ್ಲ. ಹೌದು, ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿದ್ದವರು ಕೆ ಸಿ ರೆಡ್ಡಿಯವರು. ಕೆಂಗಲ್ ಹನುಮಂತಯ್ಯನವರು ಸಚಿವರಾಗಿದ್ದರು. ಮಧ್ಯ ಕರ್ನಾಟಕ ಭಾಗದಲ್ಲಿ ಒಂದು ಆಡಳಿತ ಕಚೇರಿಯನ್ನು ಇರಲೇಬೇಕು ಅಂತ ಚಿಂತನೆ ಮಾಡುತ್ತಿದ್ದರು. ಆಗ ಮುಖ್ಯಮಂತ್ರಿಯಾಗಿದ್ದ ಕೆ ಸಿ ರೆಡ್ಡಿಯವರು ಬ್ರಿಟಿಷ್ ಮಾದರಿಯಲ್ಲಿ ಒಂದು ಕಟ್ಟಡವನ್ನು ಕಟ್ಟಬೇಕಂತ ಬ್ರಿಟಿಷರ ಮಾದರಿಯಲ್ಲಿ ಒಂದು ವಿನ್ಯಾಸವನ್ನು ರೂಪಿಸಿಕೊಂಡು ಬರುತ್ತಾರೆ. ಆಗ ಸಚಿವರಾಗಿದ್ದ ಕೆಂಗಲ್ ಹನುಮಂತಯ್ಯನವರು ಇದಕ್ಕೆ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ಯಾಕೆ ಅಂದರೆ ಒಮ್ಮೆ ಬೆಂಗಳೂರಿಗೆ ಭೇಟಿ ನೀಡಿ ನಗರವೆಲ್ಲ ಸುತ್ತಾಡಿದಂತಹ ಒಬ್ಬ ಗಣ್ಯರೊಬ್ಬರು ಈ ರೀತಿ ಆಡಿಕೊಂಡರಂತೆ, ಇಲ್ಲಿರುವ ಕಟ್ಟಡಗಳೆಲ್ಲ ಬ್ರಿಟಿಷ್ ಮಾದರಿಯ ನಕಲುಗಳಂತೆ, ನಿಮ್ಮದೇ ಆದಂತಹ ಭಾರತೀಯ ಶೈಲಿ ಇಲ್ಲವಾ ಅಂತ ಪ್ರಶ್ನೆ ಮಾಡಿದರಂತೆ. ಅಂದು ಅವಮಾನಗೊಂಡಿರುವಂತಹ ಕೆಂಗಲ್ ಹನುಮಂತಯ್ಯನವರು ಭಾರತೀಯ ಶೈಲಿಯಲ್ಲಿ ಕಟ್ಟಡವನ್ನು ಕಟ್ಟಲೇಬೇಕಂತ ನಿರ್ಧಾರಕ್ಕೆ ಬರುತ್ತಾರೆ. ಜೊತೆಗೆ ಒಂದು ವಿಧಾನಸೌಧವನ್ನು ನಿರ್ಮಾಣ ಮಾಡೋಕ್ಕೆ ಮೂವತ್ತ್ಮೂರು ಲಕ್ಷದಷ್ಟು ಹಣದ ಅವಶ್ಯಕತೆ ಇದೆಯಂತೆ. ಆಗಿನ್ನೂ ಸ್ವಾತಂತ್ರ್ಯ ದೊರೆತು ಕೆಲವೇ ವರ್ಷಗಳು ಆಗಿದ್ದರಿಂದ ಅಷ್ಟೊಂದು ಹಣವನ್ನು ವಿಧಾನಸೌಧಕ್ಕೆ ಖರ್ಚು ಮಾಡುವುದು ಸಬಲವಲ್ಲ ಎಂದು ಭಾವಿಸಿ ಆ ಯೋಜನೆಯನ್ನು ಕೈಬಿಡುತ್ತಾರೆ. ಇದರಿಂದ ನಿರಾಸೆಗೊಂಡಿದ್ದ ಕೆಂಗಲ್ ಹನುಮಂತಯ್ಯನವರು ಹತ್ತೊಂಬತ್ತು ನೂರ ಐವತ್ತೆರಡು ಫೆಬ್ರವರಿಯಲ್ಲಿ ಮುಖ್ಯಮಂತ್ರಿಯಾಗಿ ವಿಧಾನಸೌಧವನ್ನು ನಿರ್ಮಾಣ ಮಾಡಲೇಬೇಕೆಂತ ಪಣವನ್ನು ತೊಡುತ್ತಾರೆ. ನಂತರ ಕೆಂಗಲ್ ಹನುಮಂತಯ್ಯನವರ ನೇತೃತ್ವದಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ವಿಧಾನಸೌಧದ ನಿರ್ಮಾಣದ ಬಗ್ಗೆ ಧ್ವನಿಯನ್ನು ಎತ್ತಿ ಅನುಮೋದನೆಯನ್ನು ಪಡೆಯುತ್ತಾರೆ ಕೆಂಗಲ್ ಹನುಮಂತಯ್ಯನವರು. ಹೀಗೆ ಕೆಂಗಲ್ ಹನುಮಂತಯ್ಯನವರು ಭಾರತೀಯ ಶೈಲಿಯಲ್ಲಿ ನಿರ್ಮಾಣ ಮಾಡೋಕ್ಕೆ ಹೊರಟಂಥ ವಿಧಾನಸೌಧದ ವಿನ್ಯಾಸ ನಕ್ಷೆ ಹೇಗಿತ್ತು ಗೊತ್ತಾ? ಸಚಿವಾಲಯ, ವಿಧಾನಸಭೆ, ವಿಧಾನ ಪರಿಷತ್ತು, ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ ಪ್ರತ್ಯೇಕವಾದಂಥ ಕೊಠಡಿಗಳು, ಗ್ರಂಥಾಲಯವನ್ನು ಒಳಗೊಂಡಿದ್ದು ವಿಶಾಲ ಮತ್ತು ಉತ್ತಮವಾದ ನಕ್ಷೆ ಸಿದ್ಧವಾಗಿತ್ತು. ವಿಧಾನಸೌಧಕ್ಕೆ ಮೂವತ್ತ್ಮೂರು ಲಕ್ಷ ಇದ್ದಂಥ ವೆಚ್ಚ ಐವತ್ತು ಲಕ್ಷಕ್ಕೆ ಹೆಚ್ಚಿಸಲಾಗಿತ್ತು. ಹೀಗೆ ಅರವತ್ತು ಎಕರೆ ಪ್ರದೇಶದಲ್ಲಿ ಅಗಾಧವಾದ ಕಟ್ಟಡ ಎದ್ದು ನಿಲ್ಲೋಕೆ ಶುರುವಾಯಿತು. ಅದು ಕೇವಲ ಕಟ್ಟಡವಾಗಿರಲಿಲ್ಲ. ದೇಶೀಯ ಶೈಲಿಯ ಭವ್ಯವಾದ ಮೆಟ್ಟಿಲುಗಳು, ವಿಶಾಲವಾದ ಪ್ರವೇಶದ್ವಾರ, ಎತ್ತರಕ್ಕೆ ಕಾಣುವ ಗುಮ್ಮಟ, ಅದರ ನೆತ್ತಿಯ ಮೇಲೆ ಸಿಂಹಗಳ ಪುತ್ಥಳಿ, ಹೀಗೆ ಅನೇಕ ವೈಶಿಷ್ಟ್ಯತೆಗಳನ್ನು ನಿರ್ಮಾಣ ಮಾಡೋಕ್ಕೆ ಶುರು ಮಾಡುತ್ತಾರೆ. ಅದಕ್ಕೂ ಮುಂಚೆ ಕೆಂಗಲ್ ಹನುಮಂತಯ್ಯನವರು ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ವಿಧಾನಸೌಧ ಕಟ್ಟುವ ಸ್ಥಳಕ್ಕೆ ಕರೆದುಕೊಂಡು ಬರುತ್ತಾರೆ. ಅಲ್ಲಿನ ಕಲ್ಲು ಮತ್ತು ಮಣ್ಣನ್ನು ಕೈಯಲ್ಲಿ ಹಿಡಿದು ಪರೀಕ್ಷೆ ಮಾಡಿದ ವಿಶ್ವೇಶ್ವರಯ್ಯ ಅವರು ಬೃಹತ್ತಾದ ವಿಧಾನಸೌಧವು ನೂರಾರು ವರ್ಷಗಳವರೆಗೆ ಗಟ್ಟಿಯಾಗಿರುತ್ತದೆ ಎಂದು ಹೇಳಿದ್ದರಂತೆ. ಅಷ್ಟೇ ಅಲ್ಲದೆ ವಿಧಾನಸೌಧ ನಿರ್ಮಾಣದ ಮುಖ್ಯ ಇಂಜಿನಿಯರ್ ಆದ ಬಿ ಆರ್ ಮಾಣಿಕ್ಯಂ ಅವರಿಗೆ ಕಾಮಗಾರಿಯಲ್ಲಿ ಯಾವುದೇ ಲೋಪ ಮತ್ತು ಭ್ರಷ್ಟಾಚಾರ ನಡಿಬಾರದು ಎಂದು ಒಂದು ಲೋಟದಲ್ಲಿ ಹಾಲನ್ನು ಕೊಟ್ಟು ಕೆಂಗಲ್ ಹನುಮಂತಯ್ಯನವರು ಭಾಷೆಯನ್ನು ತೆಗೆದುಕೊಂಡರು. ವಿಧಾನಸೌಧ ನಿರ್ಮಾಣ ಮಾಡುವ ಸಮಯದಲ್ಲಿ ಮುಖ್ಯವಾದ ಸಮಸ್ಯೆ ಉಂಟಾಗುವುದು ಕೂಲಿ ಕಾರ್ಮಿಕರು. ಆಗ ಇದಕ್ಕೊಂದು ಉಪಾಯವನ್ನು ಮಾಡಿ ಐದು ಸಾವಿರ ಖೈದಿಗಳನ್ನು ಕರೆತಂದು ವಿಧಾನಸೌಧದ ಕಾಮಗಾರಿಯಲ್ಲಿ ಬಳಸಿಕೊಳ್ಳುತ್ತಾರೆ. ಜೊತೆಗೆ ಅನೇಕ ರೀತಿಯ ಕುಶಲಕರ್ಮಿಗಳನ್ನು ಕರೆತಂದು ಕೆಲಸವನ್ನು ಶುರು ಮಾಡಲಾಗುತ್ತದೆ. ಹೀಗೆ ಪ್ರತಿದಿನ ಆರು ಸಾವಿರದ ಮೂರುನೂರು ಜನ ವಿಧಾನಸೌಧ ಕಟ್ಟುವಂಥ ಕಾಮಗಾರಿಯಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ಮಹಿಳಾ ಖೈದಿಗಳು ಕೂಡ ಇದ್ದರು. ಅವರಿಗೆ ಪ್ರತಿದಿನ ಒಂದು ರೂಪಾಯಿ ಕೂಲಿಯನ್ನು ಕೊಡಲಾಗುತ್ತಿತ್ತು. ನಂತರ ವಿಧಾನಸೌಧ ಕಟ್ಟೋಕ್ಕೆ ಶ್ರಮಿಸಿದ್ದ ಐದು ಸಾವಿರ ಖೈದಿಗಳನ್ನು ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಮಾಡಿದರು. ಈ ರೀತಿಯಾಗಿ ವಿಧಾನಸೌಧಕ್ಕೆ ನಾಲ್ಕು ದ್ವಾರಗಳು ಮೊಘಲ, ನಳಂದ, ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಇದು ಏಳ್ನೂರು ಅಡಿ ಅಗಲವಿದ್ದು ಮೂರುನೂರ ಐವತ್ತು ಅಡಿ ಉದ್ದವಿದೆ. ವಿಧಾನಸೌಧವನ್ನು ಪೂರ್ತಿಯಾಗಿ ಒಂದು ಸುತ್ತು ಬಂದರೆ ಏಳು ಕಿಲೋಮೀಟರ್ದಷ್ಟು ನಡೆದಂತೆ ಆಗುತ್ತಂತೆ. ಅಷ್ಟೇ ಅಲ್ಲದೆ ವಿಧಾನಸೌಧವನ್ನು ಗುಡುಗು ಸಿಡಿಲುಗಳಿಂದ ರಕ್ಷಣೆ ಮಾಡೋಕ್ಕೆ ವಿಶೇಷವಾದ ಕಾಪರ್ ಗ್ರೌಂಡಿಂಗನ್ನು ಮಾಡಲಾಗಿದೆಯಂತೆ. ಈಗ ತುಂಬ ಮುಖ್ಯವಾದ ವಿಷಯಕ್ಕೆ ಬರುವುದಾದರೆ, ವಿಧಾನಸೌಧವನ್ನು ಕಟ್ಟುವ ಸಮಯದಲ್ಲಿ ಪ್ರತಿದಿನ ನಾಲ್ಕು ಗಂಟೆಗಳ ಸಮಯದಷ್ಟು ಸ್ಥಳದಲ್ಲಿಯೇ ಇದ್ದು ಕಾಮಗಾರಿಯನ್ನು ವೀಕ್ಷಣೆ ಮಾಡುತ್ತಿದ್ದರಂತೆ. ಕೆಂಗಲ್ ಹನುಮಂತಯ್ಯನವರು ಕೆಲವೊಮ್ಮೆ ಕೆಲಸ ಕಾರ್ಯಗಳನ್ನು ಎಷ್ಟೊಂದು ಮಟ್ಟಿಗೆ ನಡೀತಿದೆ ಅಂತ ಕೆಂಗಲ್ ಹನುಮಂತಯ್ಯನವರು ಮಾರುವೇಷದಲ್ಲಿ ಬಂದು ಪರೀಕ್ಷೆ ಮಾಡುತ್ತಿದ್ದರಂತೆ.
ತಾನು ಮುಖ್ಯಮಂತ್ರಿಯಾಗಿದ್ದರೂ ರಾಜ್ಯಕ್ಕೆ ಬರುವ ವಿದೇಶಿಯ ಇಂಜಿನಿಯರ್ಗಳು ಸ್ಥಳಕ್ಕೆ ಕರೆತಂದು ಸಲಹೆಗಳನ್ನು ಪಡೆಯುತ್ತಿದ್ದರಂತೆ. ಹೀಗೆ ಪ್ರಗತಿಯಲ್ಲಿ ಸಾಗುತ್ತಿದ್ದ ವಿಧಾನಸೌಧವನ್ನು ನೋಡಿ ರಾಷ್ಟ್ರಕವಿ ಕುವೆಂಪುರವರು, ನಾವು ಕಾಗದದ ಮೇಲೆ ಕವನ ಬರೆದರೆ ನೀವು ಕಲ್ಲಿನಿಂದಲೇ ಮಹಾಕಾವ್ಯವನ್ನು ಬರೆದಿದ್ದೀರಲ್ಲ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರಂತೆ. ಆದರೆ ಹೀಗೆ ಒಮ್ಮೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ವಿಧಾನಸೌಧ ಕಾಮಗಾರಿಯನ್ನು ವೀಕ್ಷಣೆ ಮಾಡೋಕ್ಕೆ ಹೋದಂಥ ಕೆಂಗಲ್ ಹನುಮಂತಯ್ಯನವರ ಮೇಲೆ ಒಬ್ಬ ಖೈದಿ ಕಲ್ಲನ್ನು ಎಸೆದು ಕಬ್ಬಿಣದ ಸಲಾಕೆಯಿಂದ ಹೊಡೆಯಲು ಮುಂದಾಗಿದ್ದರಂತೆ. ಆಗ ಅಲ್ಲೇ ಇದ್ದ ಖೈದಿಗಳು ತಡೆದು ಕೆಂಗಲ್ ಹನುಮಂತಯ್ಯನವರ ಪ್ರಾಣವನ್ನು ಕಾಪಾಡಿದರಂತೆ. ಈ ರೀತಿಯಾಗಿ ವಿಧಾನಸೌಧ ನಿರ್ಮಾಣ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಪ್ರಾರಂಭವಾಗಿ ಸತತ ನಾಲ್ಕು ವರ್ಷಗಳಷ್ಟು ಕಾಮಗಾರಿಯಲ್ಲಿ ನಡೆದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪೂರ್ಣಗೊಳ್ಳುತ್ತದೆ. ಆದರೆ ಐವತ್ತು ಲಕ್ಷ ಬಜೆಟ್ನಲ್ಲಿ ಶುರುವಾಗಿದ್ದ ವಿಧಾನಸೌಧವು ನಿರ್ಮಾಣ ಪೂರ್ಣಗೊಳ್ಳುವಷ್ಟು ಒಂದು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿಗಳಷ್ಟು ಖರ್ಚು ತಲುಪಿತ್ತು. ಇದು ಆಗಿನ ಕಾಲದಲ್ಲಿ ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿತು. ಸಾಕಷ್ಟು ವಾದ ವಿವಾದವನ್ನು ಆಲಿಸಿ ಮತ್ತು ಅಂಕಿ ಅಂಶಗಳನ್ನು, ದಾಖಲೆಗಳನ್ನು ಪರಿಶೀಲನೆ ಮಾಡಿ ವಿಧಾನಸೌಧ ನಿರ್ಮಾಣದಲ್ಲಿ ಅತ್ಯಂತ ದುಡ್ಡು ವೆಚ್ಚವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುತ್ತಿತ್ತು. ಅದಕ್ಕೆ ಇನ್ನೂ ಪ್ರಚೋದನೆ ಕೊಡೋಕೆ ಕೆಂಗಲ್ ಹನುಮಂತಯ್ಯನವರು ಕಂಡರೆ ಅಸೂಯೆಯನ್ನು ಪಡುತ್ತಿದ್ದರು. ಕೆಲ ವ್ಯಕ್ತಿಗಳು ಕೆಂಗಲ್ ಹನುಮಂತಯ್ಯನವರ ವಿರುದ್ಧವಾಗಿ ವಾದವನ್ನು ಮಾಡುತ್ತಿದ್ದರಂತೆ. ಇದರಿಂದ ನೊಂದುಕೊಂಡ ಕೆಂಗಲ್ ಹನುಮಂತಯ್ಯನವರು ಹತ್ತೊಂಬತ್ತು ನೂರ ಐವತ್ತಾರು ಆಗಸ್ಟ್ ಹತ್ತೊಂಬತ್ತರಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತಾರೆ. ಹೀಗೆ ಕೆಂಗಲ್ ಹನುಮಂತಯ್ಯನವರು ರಾಜೀನಾಮೆ ನೀಡಿದ ಎರಡು ತಿಂಗಳ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅಕ್ಟೋಬರ್ನಲ್ಲಿ ವಿಜಯದಶಮಿಯಂದು ಮುಖ್ಯಮಂತ್ರಿ ನಂಜಪ್ಪನವರು ಸರಳವಾಗಿ ಹೋಮವನ್ನು ನಡೆಸಿ ವಿಧಾನಸೌಧ ಉದ್ಘಾಟನೆ ಮಾಡುತ್ತಾರೆ. ಆದರೆ ವಿಧಾನಸೌಧದ ಉದ್ಘಾಟನೆಯಲ್ಲಿ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಇಬ್ಬರು ಸ್ವತಂತ್ರ ಹೋರಾಟಗಾರರನ್ನು ಕರೆಸಿ ಸನ್ಮಾನಿಸುವುದು ಆಸೆಯಾಗಿತ್ತು ಇಟ್ಟುಕೊಂಡಿದ್ದರಂತೆ ಕೆಂಗಲ್ ಹನುಮಂತಯ್ಯನವರು. ಆದರೆ ತಮ್ಮ ಕನಸಿನ ಕೂಸಾಗಿದ್ದಂಥ ವಿಧಾನಸೌಧವನ್ನು ಕಟ್ಟಿ ಸರಿಯಾಗಿ ಉದ್ಘಾಟನೆಯನ್ನು ಮಾಡದೆ ಕೇವಲ ಒಂದು ದಿನವೂ ಆಡಳಿತವನ್ನು ನಡೆಸಿದಂಥ ಅವಕಾಶವನ್ನು ಕೆಂಗಲ್ ಹನುಮಂತಯ್ಯನವರಿಗೆ ಸಿಗಲೇ ಇಲ್ಲವಂತೆ. ಇದು ಇವತ್ತಿನ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣ. ನಮಸ್ಕಾರ.